ಹೋಗು ಹೋಗು ಹೋಗಿ ಇವಾಗ ಹೋಗೆ ಹೋಗು.
Hello guys, welcome to my channel friends. Usually morning <laughs> ನನ್ನ ಮನೆ ರೋಟೀನಲ್ಲಿ ಇದೇ ಆಗೋದು. ಯಾಕೆ ಅಂತಂದರೆ ನನ್ನ ಮಗ ಎದ್ದಿದ್ದು ಎದ್ದಿದ ತಕ್ಷಣ ಆಚೆ ಏನಾದರೂ ಕರ್ಕೊಂಬಂದರೆ ಈ ಮ್ಯಾಟು ಇಲ್ಲ ಕ ನೆಲ ಒರೆಸೋದು, ಇದು ಕಡ್ಡಿ ಮಾಪ್ ಇರುತ್ತಲ್ಲ ಅದು ಬೇಕು ಅಂತ ಅಂದ್ಬಿಟ್ಟು ಅವನು ಒರೆಸೋ ಥರ ಇದು ಮಾಡಿಕೊಂಡು ಎಲ್ಲ ಮುಟ್ಕೊಂಡು ಬಾಯಿಗೆ ಹಾಕ್ಕೊಳ್ಳೋಕ್ಕೂ ಎಲ್ಲ ಹೋಗ್ತಾನೆ. ಅದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಒಂದೊಂದು ಸತಿ ಏನೂ ಮಾಡೋಕ್ಕಾಗಲ್ಲ, ಕೊಡಲೇಬೇಕು ಅಂತ ಈ ನೋಡಿ ಹೇಗೆ ಅಳ್ತಿದ್ದ ಹಂಗೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೆ ಹಿಂಗೆ ಇಟ್ಕೊಂಡು ನಡೆಸ್ತಾ ಇದ್ಲು ನನ್ನ ತಂಗಿ. ಈಗ ಇದನ್ನೆಲ್ಲ ಎತ್ಕೊಂಡು ಎಲ್ಲಿಗೆ ಹೋಗಬೇಕು ಅಂತ ಅಂದರೆ ಈ ಲಿಫ್ಟ್ ಹತ್ರ ಇದೆಯಲ್ಲ, ಲಿಫ್ಟಿಗೆ ಕರ್ಕೊಂಡು ಹೋಗಬೇಕು, ಲಿಫ್ಟಲ್ಲಿ ಹೋಗಬೇಕು ಅಂತ ಅಂದ್ಬಿಟ್ಟು ಅದನ್ನ ಹಿಡ್ಕೊಂಡು ಹೇಳ್ಕೊಂಡು ಅವಳನ್ನು ಕರ್ಕೊಂಡು ಹೋಗ್ತಿದ್ದಾನೆ. ಲಿಫ್ಟಲ್ಲಿ ಹೋಗಬೇಕು ಅಂತ ಇವಾಗ ಹಠ ಮಾಡೋದು ಕಲ್ತ್ಬಿಟ್ಟಿದ್ದಾನೆ ಜಾಸ್ತಿ. ಲಿಫ್ಟ್ ಒತ್ತೋದಕ್ಕೆ ಅವನಿಗೂ ಬರುತ್ತೆ, ಅಂದರೆ ಎಟಕ್ಸಲ್ಲ, ಅಲ್ಲೇ ಒತ್ತಬೇಕು ಅನ್ನೋದು ಅದನ್ನೆಲ್ಲ ತೋರಿಸ್ತಿರ್ತಾನೆ. ನಾಟಿ ಹಸುವಿನ ತುಪ್ಪ ಮಾಡ್ತಾಯಿದ್ದೀನಿ. ಬೆಣ್ಣೆ ಇದು ಕೆನೆ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಅರ್ಧ ಕೆ ಜಿ ಮೇಲಷ್ಟು ಬೆಣ್ಣೆ ಆಗಿತ್ತು. ಈಗ ಅದೇ ತುಪ್ಪ ಮಾಡ್ತಾ ಇದ್ದೀನಿ. ಪಾಪುಗೆ ಮಾತ್ರನೇ ಇದು ಕೊಡೋದು, ಯಾಕೆ ಅಂತ ಅಂದರೆ ಅವನಿಗೆ ಮಾತ್ರ ಅಂತ. ನೋಡಿ ಎಷ್ಟು ನ್ಯಾಚುರಲ್ ಕಲರ್, ಗೀ ಕಲರ್. ನನ್ನ ಮಗ ನೋಡಿ ತರಲೆ ಕೆಲಸ ಮಾಡಿಕೊಂಡು ಮನೆಯೆಲ್ಲ ಚೇತಳ್ಕೊಂಡು ನೋಡ ನಾನು ನೋಡಬೇಕು ತುಪ್ಪ ಮಾಡೋದನ್ನು ಅಂತ ಓಡಿ ಬರ್ತಾನೆ. ನೋಡಿ ಚೇರ್ ಹಾಕ್ಕೊಂಡು ಹೆಂಗೆ ಹತ್ತುತ್ತಿದ್ದಾನೆ. ಹತ್ತಮ್ಮ ಚರ್, ಹತ್ತು ಹತ್ತು ಹತ್ತು, ಕೈ ಕೊಡು ಹತ್ತು ಅಂತ ಆಗಲ್ವಾ? ಹ್ಞೂ ಕೈ ಕೈ ಕೊಡು. ಹ್ಞೂ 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 ಎತ್ಕೋಬೇಕಾ ಈಗ? ಹಾಂ ಎತ್ಕೋಬೇಕಾ ಚಾರು? ಆಯಿತು ಆಯಿತು. ಹ್ಞೂ ಅಮ್ಮ. ಅಪ್ಪ ಎಲ್ಲಿ ಚಾರು? ರಾಘು ಎಲ್ಲಿ? ರಾಘು ರಾಘು ಇಲ್ಲಮ್ಮ. ಎಲ್ಲೇಳು ರಾಘು? ಎಲ್ಲಿ ರಾಘು? ಅಪ್ಪ ರಾಘು ಅಪ್ಪ.
ಇರು ಇರು ಇರು, ನೀನು ಹತ್ತಕ್ಕಾಗಲ್ಲ, ಇರು ಮಗ್ನೆ. ನಾನು ತುಪ್ಪವನ್ನು ಮಾಡಬೇಕಾದ್ರೆ ದೊಡ್ಡ ಪಾತ್ರೆಯಲ್ಲಿ ಇಡಬೇಕಾಗಿತ್ತು. ನಾನು ಮಿಸ್ ಆಗಿಬಿಟ್ಟು ಚಿಕ್ಕ ಪಾತ್ರೆಯಲ್ಲೇ ಇಡೋಣ, ಇನ್ನೇನು ಸ್ವಲ್ಪ ಆಗೋದಲ್ವ ಅಂದ್ಕೊಂಡು ಮರ್ತ್ಕೊಂಡು ಅದು ಉಪ್ಪು ಬರುತ್ತೆ ಅನ್ನೋದು ಮರ್ತ್ಕೊಂಡು ನಾನು ಚಿಕ್ಕ ಪಾತ್ರೆಲಿಟ್ಟೆ. ಸ್ವಲ್ಪ ಚೆಲ್ತು, ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಒಂದೆರಡು ಸ್ಪೂನಷ್ಟು ಉಪ್ಪಿಡ್ತು, ಏನು ಮಾಡೋಕ್ಕಾಗಲ್ಲ. ನಾನು ಅಷ್ಟರಲ್ಲಿ ಗ್ಯಾಸ್ ಆಫ್ ಮಾಡಿದೆ. ಸೊ ಹಾಗಾಗಿ ಉಳೀತು ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಅರ್ಧ ಕೆ ಜಿ ಮೇಲೊಂದಷ್ಟು ಬೆಣ್ಣೆ ಇತ್ತು, ಒಂದು ಸಿಕ್ಸ್ ಹಂಡ್ರೆಡ್ ಮೇ ಸೆವೆನ್ ಹಂಡ್ರೆಡ್ ಅಷ್ಟಿತ್ತು.
ಬೆಣ್ಣೆ ಇಷ್ಟು ತನಕ ಇತ್ತು ಅನ್ಕೊಳ್ಳಿ, ಆಗಿರೋ ತುಪ್ಪ ಒಂದು ಅರ್ಧ.
ಅದರಲ್ಲಿ ಇವಾಗ ತುಪ್ಪ ನೋಡಿ ಕಾಲು ಲೀಟ್ರಷ್ಟು ಆಗಿದೆ ತುಪ್ಪ. ಒಂದು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಇಲ್ಲ, ಒಂದು ತ್ರೀ ತ್ರೀ ಫಿಫ್ಟಿ ಬರ್ಬೋದು ಅನಿಸುತ್ತೆ, ಅಷ್ಟು ಮಿಲಿ ಎಮ್ ಎಲ್ ಇದೆ, ಅಷ್ಟು ಇದೆ, ತ್ರೀ ಫಿಫ್ಟಿ ಎಮ್ ಎಲ್.
ನಾಟಿ ತುಪ್ಪ ಗಮ್ ಅಂತ ಇದೆ. ನನ್ನ ತಂಗಿ ಮಾಡಿರೋ ಸಂಡಿಗೆ.
ಸಂಡಿಗೆ, ಖಾರದ ಸಂಡಿಗೆ.
A for apple, B for ball, C for cat, D for dishum, dishum, dishum.
ನೀವು ಚಾರ್ವಿಕ್ನ ಬ್ಲಾಗ್ನ ನೋಡೋದಕ್ಕೆ ಇಷ್ಟಪಟ್ಟರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಅಂತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you, ಧನ್ಯವಾದಗಳು.